ಎಲ್ಲ ಡಾಕ್ಯುಮೆಂಟ್ಗಳು ಮಾಡ್ಕೊಂಡು ಅವ್ರ ತಾತ ನಮ್ಮ ಮುತ್ತಾತನವ್ರದ್ದು ಅಂತೇಳಿ ಸೃಷ್ಟಿ ಮಾಡ್ಕೊಂಡು ಪ್ರಚಾರ ಆಗಿತ್ತು.
ಪೆನ್ನು ಪೇಪರ್ ಕೊಟ್ಟಿರೋ ಕೆಲಸ ಇವತ್ತು ಆ ಅಪರಾಧಿಗಳ ಮೇಲೆ ಇವತ್ತು ಏನು FIR ಮೊಕದ್ದಮೆ KR Puram ಠಾಣೆಯಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸಿಂದ
ನಾವೆಲ್ಲ ಸಿಕ್ಕಾಕಂತೀವಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು 5 ಜನ ಇದನ್ನು ಕಬಳಿಸಿದ್ದಾರೆ, 5 ಕುಟುಂಬದವರು.
ಅಂಬೇಡ್ಕರ್ ಪುತ್ಳಿನ ಮುಟ್ಟೋ ತಾಕತ್ತು ಯಾರಿಗೂ ಇಲ್ಲ. ಆದರೆ ನಮ್ಮವ್ರನ್ನೇ ಇಟ್ಟು ಆ ಗೇಮು ಮಾಡಿದ್ದಾರೆ, ಅವ್ರಿಗೂ ಸಹ ಶಿಕ್ಷೆ ಆಗಬೇಕು.
ಹಣಬಲ ಇಟ್ಕೊಂಡು ಮತ್ತು ಕಾಣದ ಕೈಗಳೆಲ್ಲ ಕೈ ಕೈ ಬಳಸ್ಕೊಂಡು ಇವರು ಇದೇ ಕೆಲಸ ಮಾಡ್ತಾರೆ.
ಈ ಹೋರಾಟಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರವರ ಮನೆ ಮುಂದೆ ನಾವು ಹೋರಾಟ ಹಮ್ಮಿಕೊಳ್ತೀವಿ.
Bengaluru ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟ ನಂತರ Bengaluru ಶರವೇಗದಲ್ಲಿ ಬೆಳೆಯುತ್ತಿರುವಂತಹ ನಗರಿಯಾಗಿದೆ. Bengaluru ಸುತ್ತಮುತ್ತಲು ಇರುವಂತಹ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. Bengaluru ಯಾವಾಗ ಸಿಲಿಕಾನ್ ಸಿಟಿ ಅಂತೇಳಿ ಕರೆಸಿಕೊಳ್ಳಲು ಆರಂಭಿಸಿತೋ ಅಂದಿನಿಂದಲೂ ಕೂಡ ಭೂಮಿಯ ಬೆಲೆ ಗಗನಕ್ಕೋಯ್ತು. Bengaluru ಸುತ್ತಮುತ್ತಲು ಇರುವಂತಹ ಸರ್ಕಾರಿ ಭೂಮಿಗಳು, ಅದು ಕೆರೆಗಳಿರ್ಲಿ, ರಾಜಕಾಲುವೆಗಳಿರ್ಲಿ, ಸರ್ಕಾರಿ ಭೂಮಿಗಳು, ಗುಂಡುತೋಪುಗಳು, ಗೋಮಾಳಗಳು ಅವೆಲ್ಲವನ್ನು ಕೂಡ ಆಡು ಹಗಲೇ ಭೂ ಕಬಳಿಕೆದಾರರು ನುಂಗಿ ಹಾಕಿದ್ದಾರೆ. ಕೋಟ್ಯಾಂತರ ರೂಗಳ ಬೆಲೆ ಬಾಳುವಂತಹ ಭೂಮಿಗಳನ್ನ ಈ ಭೂಗಳ್ಳರು ನುಂಗುತ್ತಿದ್ದಾರೆ. ಇದರ ವಿರುದ್ಧ ಇದೀಗ ಎಲ್ಲರೂ ಕೂಡ ಧ್ವನಿ ಎತ್ತಲು ಆರಂಭಿಸಿದ್ದಾರೆ. ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಿಟ್ಟಿದ್ದಂತಹ ಸರ್ಕಾರಿ ಭೂಮಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಕ್ರಯದ ಕರಾರು ವ್ಯವಹಾರ ಮಾಡಿದ್ದಾರೆ ಅಂತ ಹೇಳಿ ಕೆಆರ್ಪುರಂನ ನೋಂದಣಿ ಅಧಿಕಾರಿ ಅಂದ್ರೆ ಸಬ್ ರಿಜಿಸ್ಟರ್ ದೂರನ್ನ ನೀಡಿದ್ದಾರೆ. ಇದು ತಡವಾಗಿ ಬೆಳಕಿಗೆ ಬಂದಿದೆ. ಈ ಒಂದು ಘಟನೆಯು ಇದೀಗ ಯಾವ ಯಾವ ಸರ್ಕಾರಿ ಭೂಮಿಗಳನ್ನ ಹೇಗೆಲ್ಲ ಕಬಳಿಸಬಹುದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಆಗಿದೆ. Bengaluru ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿದ್ರಳ್ಳಿ ಹೋಬಳಿಯ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಜಿ ಸೊನ್ನೇನಹಳ್ಳಿಯ ಗ್ರಾಮದ ಕಾನೇಶುಮಾರಿ ನಂಬರ್ 174ರ 3 ಎಕರೆ 24 ಗುಂಟೆ ಜಮೀನನ್ನ ಕಬಳಿಸಿದ್ದಾರೆ. ಇದೇ ಕಾಜಿ ಸೊನ್ನೇನಹಳ್ಳಿ ಗ್ರಾಮದ ಲೇಟ್ ಸಿದ್ದಪ್ಪನ ಮಕ್ಕಳಾದ ಎಸ್ ಮಂಜುನಾಥ್ ಹಾಗೂ ಎಸ್ ನಾಗೇಂದ್ರ ಪ್ರಸಾದ್ ಎಂಬುವರು ಈ ಭೂಮಿಯನ್ನ ಕಬಳಿಸಿದ್ದಾರೆ. ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಕೆಆರ್ಪುರಂನ ಸಬ್ ರಿಜಿಸ್ಟ್ರಾರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರಂತೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಹಾಗೆಯೇ ಭೂನ್ಯಾಯ ಮಂಡಳಿಯ ಮಾಜಿ ಸದಸ್ಯರಾದಂತಹ ನಾರಾಯಣಪ್ಪ, ಮುಖಂಡರಾದಂತಹ ಸುರೇಶ್ ಬಾಬು, ನರಸಿಂಹಮೂರ್ತಿ, ಜಯಂತ್, ಶ್ರೀನಿವಾಸಾಚಾರಿ, ಮುರುಗೇಶ್, ದೊಡ್ಡ ಕನ್ನಲ್ಲಿಯ ಕೃಷ್ಣಪ್ಪ ಸೇರಿದಂತೆ ಗ್ರಾಮಸ್ಥರು ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಊರಲ್ಲೆಲ್ಲ ನಾವು ಗೌರವ ಕೊಟ್ಟಿವಿ. ಊರಿನಲ್ಲಿ ಯಾಕೆ ನಾವು ಅಗೇನೆಸ್ಟ್ ಮಾಡ್ಕೊಳ್ಳೋದು. ಅವ್ರ ಮಾತು ಕೇಳ್ಕೊಂಡ್ವಿ, ಪಂಚಾಯತಿಯವ್ರ ಮಾತು ತಗೊಂಡು ನಾವು ಅಂಬೇಡ್ಕರ್ ಸ್ಟ್ಯಾಚು ಇಟ್ವಿ. ಇತ್ತೀಚೆಗೆ ಮೊನ್ನೆ
ಫಸ್ಟ್ ಕಳ್ತನ ಆಗಿತ್ತು ಸರ್ ಇದು, ಆಮೇಲೆ
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಇತ್ತೀಚೆಗೆ ಏನಾಯಿತು ಸರ್, 5ನೇ ತಾರೀಕು ಹೋದ ತಿಂಗಳು, ಅಂದರೆ 4ನೇ ತಿಂಗಳಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು ಆರ್ಡರ್. ನಾವೇನು ಮಾಡ್ತೀವಿ, ಬಂದು ಅವತ್ತೇನು 5ನೇ ತಾರೀಕು ಸ್ಟ್ಯಾಚು ಕಳ್ತನ ಆಗೋಯ್ತು. ಗೊತ್ತಾಗ್ತಿರಲ್ಲ ಡಾಕ್ಯುಮೆಂಟ್ಸು. ಅಲ್ಲೋಗಿ ನಾವು ಸಬ್ ರಿಜಿಸ್ಟರ್ ವಿಚಾರಣೆ ಮಾಡಿದಾಗ ಅವು ಎಂಡಾರ್ಸ್ಮೆಂಟ್ ಕೊಟ್ಟರು, ಇಲ್ಲ ಇವೆಲ್ಲ ನಮ್ಮಲ್ಲಿ ಆಗಿಲ್ಲ ಅಂತ. ಆಮೇಲೆ DRO ಆಫೀಸ್ಗೆ ಹೋಗಿ, ಅಲ್ಲಿಂದ IGR ಆಫೀಸ್ಗೆ ಹೋಗಿ, ಅಲ್ಲಿಂದ ಆರ್ಡ್ರ್ ಮಾಡಿಸ್ಕೊಂಡು ಬಂದ ಮೇಲೆ ನಾವು ಅದು ಸಮುದಾಯ ಭವನ ಇತ್ತು.
MP ಕೋಟದಲ್ಲಿ ಸರ್ ಆಗಿರೋದು.
ಅಲ್ಲಿ ಸಮುದಾಯ ಭವನ ಸರ್ ಇದು
ಪಂಚಾಯತಿಯಿಂದ MP ಕೋಟದಲ್ಲಿ ಆಗಿತ್ತು.
ಅದೇ ಇದಕ್ಕೆಲ್ಲ ಇಷ್ಟಕ್ಕೂ ಕಾರಣ ಒಬ್ಬನಿದ್ದಾನೆ ಸರ್. ಅವನದು ಯಾರು ಕಿವಿಗೆ ಹಾಕಂತ ಇಲ್ಲ. ನಾನು ಹಾಕೊಂಡು ಮಾಡ್ತೀನಿ. ಈ ಊರನ್ನ ಆಳ್ದ ಅಪಪ್ರಚಾರ ಮಾಡಿ ಅವ್ರ ಅನುಕೂಲಕ್ಕೆ ಮಾಡ್ಕೊಳ್ಳೋದು. ಇಷ್ಟು ವಿದ್ಯಾವಂತ ಹುಡುಗರು ಇಷ್ಟು ಜನ ಇದ್ದಾರೆ, ಅವ್ರಿಗೆಲ್ಲ ಯಾರು ಈಚೆಗೆ ಬರಂಗಿಲ್ಲ. ಏನೋ ನಮಗೆ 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 ನಮಗೆ
ಸರ್, ಈ ಹುಣಸೆ ಮರದಿಂದ ಈ ಕಾಂಪೌಂಡ್ ಬಿಟ್ಟಿದೆಯಲ್ಲ, ಇದೊಂದು ಪೀಸ್. ಆ ಕಾರು ನಿಮ್ಮ ಜೀಪ್ ನಿಂತಿರೋ ಇದೊಂದು ಪೀಸ್, ಇದೊಂದು ಪೀಸ್ ನೋಡಿ ಸರ್.
14,400 ಅಡಿ ಇದೊಂದು ಪೀಸ್ ಸರ್. ಅಂದರೆ ನಮಗೆ ತಮ್ಗೆ ಬಂದಿಲ್ಲ ಅದು.
ಕೋಟಿ 80 ಕೋಟಿ ಏನಾಗಿದೆ?
ಮೇನ್ ರೋಡ್ಗೆ ಸರ್, 100 ಸರ್ವೆ ನಂಬರಲ್ಲಿ ತಹಸೀಲ್ದಾರ್ ಆಫೀಸ್ಗೆ ರಿಸರ್ವ್ ಅಂತ ಆಗಿರೋ ಲ್ಯಾಂಡ್
ಸರ್ವೆ ನಂಬರ್ 100.
ಸರ್, ಈಗ ಗೌರ್ಮೆಂಟ್ ಜಮೀನು ಕಬಳಿಸೋದು ಸೆಕೆಂಡ್ರಿ ಸರ್. ಅಂಬೇಡ್ಕರ್ ಸ್ಟ್ಯಾಚುನ ಅವರು ಅಷ್ಟೊಂದು ಧೈರ್ಯವಾಗಿ ಎತ್ತಿದ್ದಾರಲ್ಲ ಸರ್, ಅದಲ್ಲ ಸರ್ ಮೇನು.
ಅದರಿಂದನೂ ಈಚೆಗೆ ಬಂದ್ಬಿಟ್ಟಿದ್ದಾರೆ ಸರ್.
ಅದಿರೋದ್ರಿಂದ ಅಪಾಯ ಆಯ್ತು ಅಂತ ಗೊತ್ತಾಯ್ತು ಎಲ್ಲ.
ಸರ್ ಇಲ್ಲಿ FIR ಆಗಿದೆ, FIR ಆಗಿದೆ, ಅರೆಸ್ಟು ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕ್ಬೇಕು.
ಅದರಲ್ಲಿ ಇನ್ನೂ ತುಂಬಾ ದೊಡ್ಡ ದೊಡ್ಡ ತಳೆಗಳಿದೆ ಸರ್.
ಮುಂಚೆ ಇದ್ದಿದ್ದು ಈ ಸ್ಟ್ಯಾಚು,
ಇದ್ರ ಹಿಂದ್ಗಡೆ ತುಂಬಾ ದೊಡ್ಡ ತಳೆಗಳಿದೆ ಸರ್.
ಇವಾಗ ಬೇರೆ ಇದೇ ಸ್ಟ್ಯಾಚುನ ಕಳ್ತನ ಮಾಡಿ.
ಇದರಲ್ಲಿ ಜಾಗ ಉಳ್ಸ್ಕೊಳಕ್ಕಾಗಿ ಬೇರೆ ಬೇರೆ ಯಾರು ಸೇರಿದ್ದಾರೆ, ಅವರು ಆಚೆ ಬರ್ಬೇಕು.
ಈ ಒಂದು ಕಾಜಿ ಸೊನ್ನೇನಹಳ್ಳಿಯಲ್ಲಿ ಇರುವಂತಹ ಈ ಒಂದು 4 ಎಕರೆಯ ಸರ್ಕಾರಿ ಭೂಮಿಯನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಕರಾರುಗಳನ್ನು ಕೂಡ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಇದನ್ನ ಕಬಳಿಸಲು ಹುನ್ನಾರವನ್ನ ನಡೆಸಿದ್ದಾರೆ ಅಂತೇಳಿ ಈಗಾಗಲೇ ಹಲವು ದೂರುಗಳು ಬಂದ ನಂತರ ಇಲ್ಲಿನ ಸಬ್ ರಿಜಿಸ್ಟ್ರಾರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆ ಒಂದು ಸರ್ಕಾರಿ ಭೂಮಿಗಳಲ್ಲಿ ಹಲವು ಮಂದಿರಗಳಿವೆ. ಹಾಗೆಯೇ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಮತ್ತು ಅವರ ಗ್ರಂಥಾಲಯವನ್ನ ತೆರೆಯಬೇಕು ಎಂಬಂತ ಮಹದಾಸೆಯನ್ನು ಇರಿಸಿಕೊಂಡಿದ್ದಾರೆ. ಮತ್ತು ಈ ಒಂದು ಭೂಮಿಯನ್ನ ಕಬಳಿಸಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಗ್ರಾಮದ ಮುಖಂಡರುಗಳು ಒತ್ತಾಯಿಸಿದ್ದು ಹೀಗೆ.
ನಮ್ಮ ತಾತ ಮುತ್ತಾತರ ಕಾಲದಿಂದ ಈ ಸರ್ಕಾರಿ ಜಾಗ ಹಾಗೇ ಇತ್ತು. ಇತ್ತೀಚೆಗೆ ಸುಮಾರು 3-4 ಎಕರೆ ಬರುತ್ತೆ, ಇದು 4 ಎಕರೆ ಹತ್ತತ್ರ ಬರುತ್ತೆ. ಇತ್ತೀಚೆಗೆ ಇದರಲ್ಲಿ ಸುಮಾರು ಒಂದು 20 ಹಳೆ ಹುಣಸೆ ಮರಗಳಿದೆ, ಫಸಲು ಬಿಡೋಂಥವು. ಪ್ರತಿ ವರ್ಷ ಪಂಚಾಯತಿ ವತಿಯಿಂದ ಹರಾಜು ಹಾಕ್ತಾಯಿದ್ದಾರೆ, ಸಾರ್ವಜನಿಕ ಹರಾಜು ಮಾಡ್ತಾಯಿದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ಮಾಡಿದ್ದಾರೆ. ಇಲ್ಲೇನಾಗಿದೆ, ಇತ್ತೀಚೆಗೆ ಇದುವರೆಗೂ ಈ ಜಾಗಗಳಲ್ಲಿ ಸುಮಾರು ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಕಾಳಿಕಾಂಬ ದೇವಸ್ಥಾನ, ಕನಕ ಭವನ, ಅಲ್ಲಿ ಸರ್ಕಾರದ ಅನುದಾನದಲ್ಲಿ ರೈತರ ಭವನ, ಆಮೇಲೆ ಸಮುದಾಯ ಭವನ ಆಗಿದೆ. ಅದೇ ರೀತಿ ಈ ಹೆಂಗಸರು ಈ ಓಂ ಶಕ್ತಿಗೆ ಹೋಗೋ ಇದರಿಂದ ಕೆಲವರು ಸಹಕಾರದಿಂದ ಅಲ್ಲಿ ಒಂದು ಓಂ ಶಕ್ತಿ ದೇವಸ್ಥಾನಕ್ಕೆ ಅನ್ನೋ ಜಾಗ ತಗೊಂಡು ಇದರಲ್ಲಿ ಸರ್ಕಾರಿ ಜಾಗದಲ್ಲಿ ಅರ್ಧಂಬರ್ಧ ಕಟ್ಟಡ ನಿರ್ಮಾಣ ಆಗಿದೆ. ಈಗ ಆ ಜಾಗ ಎಲ್ಲ ಅವ್ರ ಸ್ವಂತ ಅನುಕೂಲಗಳಿಗೆ ಬಳಸ್ತಾ ಇದ್ದಾರೆ ಕಬಳಿಕೆದಾರರು. ಈಗ ಇತ್ತೀಚೆಗೆ ಒಂದು 3 ವರ್ಷದಿಂದ ಈಚೆ ಇದಕ್ಕೇನಾಗಿದೆ, ಎಲ್ಲ ಡಾಕ್ಯುಮೆಂಟ್ಗಳು ಮಾಡ್ಕೊಂಡು ಅವ್ರ ತಾತ ನಮ್ಮ ಮುತ್ತಾತನವ್ರದ್ದು ಅಂತೇಳಿ ಸೃಷ್ಟಿ ಮಾಡ್ಕೊಂಡು ಪ್ರಚಾರ ಆಗಿತ್ತು. ಈ ಪ್ರಚಾರದ ವಿಷಯ ತಿಳಿದಾಗ ನಾವು ಇದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಾಗ, ಯಾವುದಪ್ಪ ಇದು ಇಷ್ಟು ವರ್ಷದಿಂದ ಸರ್ಕಾರಿ ಜಾಗ ಅಂತ ಇದ್ದಿದ್ದನ್ನ ಈಗ ಇವ್ರ ಹೆಸ್ರಿಗೆ ಹೆಂಗೆ ಬಂತು ಅಂತ ವಿಮರ್ಶೆ ಮಾಡಿಕೊಂಡು ಎಲ್ಲ ಚರ್ಚೆ ಮಾಡಿ ನಾವು ಇದನ್ನು ಉಳಿಸೋ ಪ್ರಯತ್ನಕ್ಕೆ ಕೈ ಹಾಕಿದ್ವಿ. ಇದಕ್ಕೆ ಮುಂಚೆ 3 ಜನ ನಾವು ಇವ್ರು ಬಳಸ್ಕೊಂಡು ನಾವೆಲ್ಲ ಸಿಕ್ಕಾಕಂತೀವಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು 5 ಜನ ಇದನ್ನು ಕಬಳಿಸಿದ್ದಾರೆ, 5 ಕುಟುಂಬದವರು. ಆಗ ನಾವೇನು ಮಾಡಿದ್ವಿ, ಇದನ್ನು ಅವರೇ ನಾವೆಲ್ಲ ಸಿಕ್ಕಾಕಂತೀವಿ ಅಂಥೇಳಿ ಜೊತೆನಾಗ ಸರಿಯಾಗಿರೋಂಥ ಖಾಸಗಿಯವರು ಅವ್ರನ್ನೂ ಕೂಡ ಸೇರಿಸ್ಕೊಂಡಿದ್ದೆ. ಕೇಸ್ಗಳಾಗಿದ್ರು ಯುವ ಕೋರ್ಟಲ್ಲಿ. ಅವ್ರ ಕೇಸ್ಗಳಿಗೂ ಅಟೆಂಡ್ ಆಗಿಲ್ಲ. ಅದಾದಮೇಲೆ ನಾನೇನು ಮಾಡಿದೆ, ಇನ್ಪ್ಲೈಡಿಂಗ್ ಅಪ್ಲಿಕೇಶನ್ ಹಾಕ್ಕೊಂಡು ಕೇಸ್ ನಡೆಸೋದಕ್ಕೆ ಮುಂದುವರಿಸಿದೆ. ಯುವ ಕೋರ್ಟಲ್ಲಿ ಕೇಸ್ಗಳು ನಡೆದವು. ಅಷ್ಟರೊಳಗಡೆ ಇವ್ರದ್ದು ಗ್ರಾಮಸ್ಥರು ಯಾರೂ ಮುಂದೆ ಬರೋಕ್ಕೆ ಬಿಡಲಿಲ್ಲ. ಅವ್ರನ್ನೆಲ್ಲ ಅಡ್ಡಾಕೋದು, ಅವ್ರ ಅನುಕೂಲ ಮಾಡಿಕೊಡ್ತೀವಿ, ಸೈಟ್ ಕೊಡ್ತೀವಿ ಅಂಥೇಳಿ ಬೆದರಿಕೆಗಳಾಗಿ ಎಲ್ಲ ಊರಿನಲ್ಲಿ ಸ್ಟಾಪ್ ಮಾಡಿದರು. ಆಗ ನಾನೇನು ಮಾಡಿದೆ, ಕೇರ್ ಮಾಡಿಲ್ಲ. ನಾನು ಓನಾಗೆ ಇನ್ಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ಕೊಂಡು ಯುವ ಕೋರ್ಟಲ್ಲಿ ಕೇಸ್ಗಳು ನಡೆಸಿದ್ವಿ. ಅದಕ್ಕೆ ತಕ್ಕಂಗೆ ನಮ್ಗೆ ಬೇರೆ ಒಬ್ಬ ಅಡ್ವೊಕೇಟ್ ಒಳ್ಳೆ ಮಾರ್ಗದರ್ಶನ ಕೊಟ್ಟರು. ಅದರಂತೆ ಲ್ಯಾಂಡ್ ರ್ಯಾಬರಿಂಗ್ ಕೋರ್ಟಲ್ಲಿ ಕೇಸ್ಗಳು ಮಾಡಿದ್ವಿ. ಎಲ್ಲರನ್ನೂ ಮಾಡಿದ್ದೀವಿ. ಯಾರ್ದು ಸರಿ ಇರ್ತದೋ ಅವ್ರು ತೋರಿಸ್ಬಿಟ್ಟು ಅವ್ರು ರಿಲೀಸ್ ಮಾಡ್ಕೊಂಡ್ಲಿ ಅಂಥೇಳಿ. ಈಗ ಇವ್ರೇನು ಮಾಡಿದ್ದಾರೆ, ಇತ್ತೀಚೆಗೆ ಇಲ್ಲೇನು ಸುಮಾರು ಒಂದು ಕುಟುಂಬದವರು 65,800 ಅಡಿ ಕಬಳಿಸಿದ್ದಾರೆ. ನಮಗೆ ಏನು ಎಲ್ಲ ನಮ್ಗೆ ಆಗ್ಬಿಟ್ಟದೆ, ಎಲ್ಲ ನಮ್ಮದೇ ಅಂತ ಮಟ್ಟದಲ್ಲಿ ಊರಿನಲ್ಲಿ ಕೊಚ್ಕೊಳ್ತಾಯಿದ್ರು. ಯಾವಾಗ 4 5 5 4 ಲಾಸ್ಟು ಏಪ್ರಿಲ್ ತಿಂಗಳಲ್ಲಿ ನಾವು ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ನೋಡಿ, ನಾವು ಆ್ಯಕ್ಚುಲಿ 15 ವರ್ಷದಿಂದ ಇಲ್ಲಿ ಅಂಬೇಡ್ಕರ್ ಬೋರ್ಡ್ ಹಾಕ್ಕೊಂಡು ಊರಿನವ್ರು ಎಲ್ಲರನ್ನೂ ಬೆರೆಸ್ಕೊಂಡು ನಾವು ಅಂಬೇಡ್ಕರ್ ಜಯಂತಿ ಮಾಡ್ತಾಯಿದ್ವಿ. ನಮ್ಮದೇ ಅಂತ ನಾವು ಇಂಗಡ್ಸೋಕೆ ಹೋಗಲಿಲ್ಲ. ಗ್ರಾಮಸ್ಥರಿಗೂ ಗೌರವ ಕೊಟ್ಕೊಂಡು ಎಲ್ಲರೂ ಬೆರೆತು ನಾವು ಅಂಬೇಡ್ಕರ್ ಜಯಂತಿ ಇಲ್ಲಿ ಮಾಡ್ತಾಯಿದ್ವಿ. ಇತ್ತೀಚೆಗೆ ಚುನಾಯಿತರಾದಂಥ ಮೆಂಬರ್ಗಳು ಸರಿ ಇಲ್ಲಿ ಬೇಡ, ಇದು ಪಾರ್ಕ್ ಮಾಡೋಣ, ನಿಮ್ಗೆ ಅಲ್ಲಿ ಜಾಗ ಕೊಡ್ತೀವಿ, ನಾವೇ ಕಟ್ಸ್ಕೊಡ್ತೀವಿ, ನಾವೇ ಬಂಡವಾಳ ಹಾಕ್ತೀವಿ ಅಂತ ಆಸೆ ಹುಟ್ಟಿದ್ರು. ನಮ್ಮವ್ರಲ್ಲಿ ಕೆಲವ್ರಿಗೆ ಆರ್ಥಿಕವಾಗಿ ಹಿಂದುಳಿದ
ಚುನಾಯಿತ ಮೆಂಬರ್ಗಳೆಲ್ಲ ಅವ್ರ ಹೆಸರು ಸಪ್ರೇಟಾಗಿ ಹೇಳಿ.
ಈರಪ್ಪ ಚುನಾಯಿತ ಮೆಂಬರ್ಗಳು ಎಲ್ಲ ಸೇರಿ ಒಟ್ಟಿಗೆ ಅಲ್ಲಿ ಜಾಗಕ್ಕೆ ವರ್ಗಾವಣೆ ಮಾಡಿದ್ರು. ಅಲ್ಲಿ ಮಾಡಿ ಒಂದು 2-3 ವರ್ಷ ಆಯಿತು. ನಾವು ಅಲ್ಲಿ ಸ್ಟ್ಯಾಚ್ಯೂ ತಗೊಂಡು ಬಂದು ಇಟ್ಟರು. ಇದು ನಾವು ಆವತ್ತು ನಾವು ಗಲಾಟೆ ಮಾಡಿದ್ವಿ, ನೋಡಪ್ಪ ಇದು ಪಾರ್ಕ್ ಮಾಡಿರಿ, ಆಮೇಲೆ ಅಲ್ಲಿ ಸ್ಟ್ಯಾಚ್ಯೂ ಇಡ್ರಿ ಅಂತ. ಇಲ್ಲಿ ಪಾರ್ಕು ಮಾಡಿಲ್ಲ, ನಮ್ಗೆ ಆ ಥರ ಹೇಳ್ಬಿಟ್ಟು ಈ ಜಾಗಗಳು ಕಬಳಿಸ್ಬಿಟ್ರು ಟೋಟಲ್.
ಈಗ ನಕಲಿ ದಾಖಲೆ ಮಾಡಿ ಸೃಷ್ಟಿ ಮಾಡಿದಾರಲ್ಲ.
ಏಪ್ರಿಲ್ 5ನೇ ತಾರೀಕು ನಾವು ಹೋರಾಟದ ಮುಖಾಂತರ ಇಡೀ ರಾಜ್ಯಕ್ಕೆ ನಾವು ಒಂದು ಸಂದೇಶ ಕೊಟ್ರಿ. ಏನಂತ, ಏನು ಈ ಭೂ ಮಾಫಿಯಾ, ಭೂ ಕಳ್ತನ ಮಾಡ್ತಾರಲ್ಲ, ಅವರಿಗೆ ಏನೋ ಜಾಗ ಕಳ್ತನ ಮಾಡೋದ್ರಿಂದ ಏನೋ ಸರಿ ಕಳ್ತನ ಮಾಡ್ತಾರೆ ಮತ್ತು ಒತ್ತುವರಿಗಳು ಮಾಡ್ಕೊತಾರೆ, ಎಲ್ಲಾದರೂ ಹೋಗಲಿ ಅಂತ ನಮ್ಗೆ ಬೇಕಾಗಿದ್ದಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆನ ಕಳ್ತನ ಮಾಡ್ಕೊಂಡು ಹೋಗಿದ್ರಲ್ಲ, ಅದ್ರ ವಿಚಾರವಾಗಿ ನಾವು ಹೋರಾಟ ಮಾಡಿದ್ರೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳವ್ರೆ, ನೀವು ದೊಣ್ಣೆ ಎತ್ತಬೇಡ್ರಿ, ಬೈಬೇಡ್ರಿ, ಹೊಡೆದಾಡ್ಬೇಡ್ರಿ, ಬರೀ 5 ರೂಪಾಯಿ ಪೆನ್ನಲ್ಲಿ ವೈಟ್ ಹಾಳೆ ಮೇಲೆ ಬರೆದ್ರೆ ಅದು ಇವತ್ತು ಒಂದು FIR ಆಗಿ ಇವತ್ತು ಅಪರಾಧಿಗಳಿಗೆ ಎದೆ ನಡುಗಿಸುವಂಥ ಕೆಲಸ ನಾವು ಮಾಡಿದ್ದೀರಿ. ಯಾಕಂದರೆ ಬಾಬಾ ನಮ್ಮಲ್ಲಿ ಇರೋ ಅಸ್ತ್ರ ಏನಪ್ಪ ಅಂದರೆ ಪೆನ್ನು ಒಂದು ಪೇಪರ್. ಆ ಪೆನ್ನು ಪೇಪರ್ ಕೊಟ್ಟಿರೋ ಕೆಲಸ ಇವತ್ತು ಆ ಅಪರಾಧಿಗಳ ಮೇಲೆ ಇವತ್ತು ಏನು FIR ಮೊಕದ್ದಮೆ ಕೇರ್ಪುರಂ ಠಾಣೆಯಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸಿಂದ ಅವರ ಸಮ್ಮುಖದಿಂದ ಇವತ್ತು FIR ಆಗಿದೆ. ಇದ್ರ ಹಿಂದ್ಗಡೆ ಅದು ಯಾವನೇ ಆಗಿರ್ಬೋದು, ಪ್ರಭಾವಿ ವ್ಯಕ್ತಿ ಇಲ್ಲ, ಕೋಟ್ಯಾಂತರ ರೂಪಾಯಿ ದುಡ್ಡು ಇರಲಿ, ಅವನು ಯಾವ ಅಧಿಕಾರದಲ್ಲಾದ್ರೂ ಇರಲಿ, ಅವನು ಸಿಗೋ ತನಕ ಈ ಹೋರಾಟ ನಾವು ಕೈ ಬಿಡೋದಿಲ್ಲ. ಮತ್ತು ಈ ಹೋರಾಟಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರವರ ಮನೆ ಮುಂದೆ ನಾವು ಹೋರಾಟ ಹಮ್ಮಿಕೊಳ್ತೀವಿ. ಮತ್ತು ನಮಗೆ ಇದು ನ್ಯಾಯ ಸಿಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್.
ಹಾಗೆ ಈ ಒಂದು ಗ್ರಾಮದ ಮುಖಂಡರುಗಳು ಮತ್ತಷ್ಟು ಮಾತು ಮುಂದುವರಿಸಿ, ಇದು ಕೋಟ್ಯಾಂತರ ರೂಗಳ ಬೆಲೆ ಬಾಳುವಂತ ಭೂಮಿ, ಇದನ್ನ ಕಬಳಿಸಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತೇಳಿ ಕೂಡ ಆಗ್ರಹಿಸಿದ್ದು ಹೀಗೆ.
ಎಲ್ಲರಿಗೂ ಗ್ರಾಮಸ್ಥರಿಗೆ ನನಗೆ ಭಾರಿ ಸಂತೋಷ ಆಗಿದೆ. ಈ ಒಂದು ಹೊಂದಾಣಿಕೆ ನೋಡಿ, ಹೊಂದಾಣಿಕೆಯಲ್ಲಿ ನಮಗೆ ಬಲ ಇದೆ, ಶಕ್ತಿ ಇದೆ. ಇವತ್ತು ಅದನ್ನು ಈ ಗ್ರಾಮಸ್ಥರು ತೋರಿಸಿದ್ದೀರ. ಆದ್ದರಿಂದ ಈ ಹೋರಾಟ ಯಾವ ರೀತಿ ಇದೆ ಅಂದರೆ ನೋಡಿ, ಅಲ್ಲಿ 15,000 ಸ್ಕ್ವೇರ್ ಫೀಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭವನ, ಬಾಬಾ ಸಾಹೇಬರವರ ಗ್ರಂಥಾಲಯ, ಪೂರ್ತಿ ಗ್ರಂಥಾಲಯ ಒಂದಾಗಬೇಕು. ಅದೇ ಸ್ಥಳದಲ್ಲಿ ಎಲ್ಲ ರೀತಿಯಾದ ಸೌಲಭ್ಯನೂ ಜನಕ್ಕೆ ಅಲ್ಲಿ ಸಿಕ್ಕಬೇಕು. ಆ ರೀತಿಯಾದ ಒಂದು ಹೋರಾಟನ ಇದು ಹಮ್ಮಿಕೊಂಡಿರೋದು. ಸಂಪೂರ್ಣವಾಗಿ ನಮ್ಮ ಒಕ್ಕೂಟದಿಂದ, karnataka ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವೆಲ್ಲ ಸೇರಿ ಒಕ್ಕೂಟವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇದರಲ್ಲಿ ಯಾವುದೇ ಒಂದು ಏನು ಕ್ರಾಕ್ಗೆ ನಾವು ಸ್ಥಳ ಕೊಡಲ್ಲ. ಯಾಕಂದರೆ ಊರು ಇರೋರಿಗೆ ಒಂದು ಲೈಬ್ರರಿ ಬೇಕೇ ಬೇಕು. ಯಾಕಂದರೆ ಮಕ್ಕಳು ಓದೋ ಮಕ್ಕಳು ಎಲ್ಲರೂ ಓದೋದಕ್ಕೆ ಎಲ್ಲ ಇಲ್ಲಿಂದ ಎಲ್ಲೋ ಹೋಗ್ಬೇಕಾಗ್ತದೆ. ಅದಕ್ಕೆ ಒಂದು ಗ್ರಂಥಾಲಯ ಅಂತಿದ್ದರೆ ಅಲ್ಲಿ ಆ ನೆರಳಲ್ಲಿ ಎಲ್ಲ ಜಾತಿ ಜನನೂ ಸೇರಿ ಓದಿ ಆ ಜನ ಮುಂದೆ ಬರಬೇಕು ಅಂತ ಆ ಪೀಳಿಗೆಗಾಗಿ ಇದೊಂದು ದೊಡ್ಡ ಹೋರಾಟ. ಆದ್ದರಿಂದ ನೋಡಿ, ರಾತ್ರಿ ಎಷ್ಟರಲ್ಲ ಬೈಕಲ್ಲಿ ಎತ್ಕೊಂಡು ಹೋಗಿದ್ರು, ಬೈಕು ಸೀಜ್ ಆಯಿತು, ಮೂವರ ಮೇಲೆ FIR ಆಯಿತು. ಕಳ್ತನ ಮಾಡ್ಕೊಂಡು ಹೋದವರು, ಕಳ್ತನ ಅಂದರೆ ಅದು ಬೇರೆ ಬೇರೆ ರೀತಿ ಹೋಗ್ತದೆ. ಅಂಬೇಡ್ಕರ್ ಪುತ್ಳಿನ ಮುಟ್ಟೋಂಥ ತಾಕತ್ತು ಯಾರಿಗೂ ಇಲ್ಲ. ಏನೋ ಅಂಬೇಡ್ಕರ್ ಪುತ್ಳಿನ ಮುಟ್ಟೋ ತಾಕತ್ತು ಯಾರಿಗೂ ಇಲ್ಲ. ಆದರೆ ನಮ್ಮವ್ರನ್ನೇ ಇಟ್ಟು ಆ ಗೇಮು ಮಾಡಿದ್ದಾರೆ, ಅವ್ರಿಗೂ ಸಹ ಶಿಕ್ಷೆ ಆಗಬೇಕು. ಈ ರೀತಿಯಾದ ಪ್ರಕರಣಗಳು ಮರುಗೊಳಿಸ್ಬಾರ್ದು, ಆ ರೀತಿಯಾಗ ಎಚ್ಚರಿಕೆ ಕೊಡ್ತೀನಿ.
ಇವತ್ತು ಏನು ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ರು, ಅದ್ರ ಬಗ್ಗೆ ಏನು?
ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದರು, ACP madam ಅವರು ಬರಬೇಕಾಗಿತ್ತು, ಇವರು ರಂಗಸ್ವಾಮಿ ಅವರು ಬರಬೇಕಾಗಿತ್ತು, ಎಲ್ಲರೂ ಬರಬೇಕಾಗಿತ್ತು. ಅವರು ಮೀಟಿಂಗ್ ಇದೆ, ಆದ್ದರಿಂದ ಬರೋಕ್ಕಾಗಿಲ್ಲ. ಆದರೆ ಈ ಸ್ಥಳಕ್ಕೆ ರಾಮಮೂರ್ತಿ ಸರ್ ಅವರು ಬಂದಿದ್ದಾರೆ, ಅವ್ರು ಒಂದು ಭರವಸೆ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಪರಿಶೀಲನೆ ಮಾಡೋಕೆ ಅವ್ರು ಬಂದಿದ್ದಾರೆ ಅಂದರೆ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಕರೆಕ್ಟಾದ ದಾಖಲೆ ಇವರು ಹೇಳ್ತಾ ಇರೋದು ಊರು ಜನದೆಲ್ಲ ಒಗ್ಗಟ್ಟಿದ್ದಾರಾ ಎಲ್ಲ ನೋಡಿ ಅವ್ರು ಪರಿಶೀಲನೆ ಮಾಡೋಕ್ಕೆ ಬಂದಿದ್ದಾರೆ. ಈ ಜನ ನೋಡಿ ಅವ್ರಿಗೆ ಗೊತ್ತಾಗಿದೆ ಇವತ್ತು ಆ ಜಾಗ ಎಲ್ಲೂ ಹೋಗಲ್ಲ, ಒಂದು ಇಂಚು ಕಬಳಿಸೋಕೆ ನಾವು ಬಿಡಲ್ಲ.
ಅವ್ರ ವಿಚಾರವಾಗಿ ಎಲ್ಲ ಒಗ್ಗಟ್ಟಾಗಿ ನಮ್ಮ ಊರಿನ ಸರ್ಕಾರಿ ಜಾಗ ಉಳಿಬೇಕು ಅಂತೇಳಿ ಎಲ್ಲ ಜನಾಂಗದವರು ಕೂಡ ಕೂಡಿ ಇವತ್ತು ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಆದರೆ ಇವರು ಹಿಂದೆ ಇವರು ಏನು ಹಣಬಲ, ಈ ಹಣಬಲ ಇಟ್ಕೊಂಡು ಮತ್ತು ಕಾಣದ ಕೈಗಳೆಲ್ಲ ಕೈ ಬಳಸ್ಕೊಂಡು ಇವರು ಇದೇ ಕೆಲಸ ಮಾಡ್ತಾರೆ. ಹಿಂದೆ ಕೂಡ ಇವರು ಇದೇ ಕೆಲಸ ಮಾಡಿ ಜೈಲಿಗೆ ಹೋಗಿ ಬಂದಂಥ ವ್ಯಕ್ತಿಗಳು. ಆ ಧೈರ್ಯ ಬಂದ್ಬಿಟ್ಟಿದೆ ಇವ್ರಿಗೆ. ಯಾಕೊಬ್ಬ ಮನುಷ್ಯನಿಗೆ ಇಷ್ಟು ಜಾಗ ಒಂದು ಊರಲ್ಲಿ ನಾನು ಕಲ್ಪಿಸ್ತೀನಿ ಅಂದರೆ ಅವನಿಗೆ ಇವೆಲ್ಲ ಶಕ್ತಿಗಳು ಇರ್ತವೆ. ಇಂಥ ಊರಿಗೆ ನಾವು ಸರಿಯಾದ ಶಿಕ್ಷೆ ಕೊಡಿಲ್ಲ ಅಂದರೆ ಪಕ್ಕದೂರುಗಳಲ್ಲಿ ಇದೇ ಕೆಲಸಗಳಾಗ್ತವೆ. ಅದಕ್ಕೆ ನಾವು ಈ ಊರಲ್ಲೇ ಈ ಊರು ಜನ ನೀವು ಪಾಠ ಕಲಿಸಿ ಇಡೀ ಈ ತಾಲೂಕಕ್ಕೆ ಗೊತ್ತಾಗಬೇಕು ಇಂಥವರು ಇಂಥ ಊರಲ್ಲಿ ಹಿಂಗೆ ಮಾಡಿದ್ದಾರೆ ಅಂತ. ಆದರೆ ಆ ರೀತಿ ಈ ಜನ ಎಲ್ಲ ಜನಾಂಗರು ಒಗ್ಗಟ್ಟಾಗಿ ಆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ಕೆಲಸ ಮಾಡಿದ್ರು ಇವರು, ಅಂಬೇಡ್ಕರ್ ಪುತ್ಳಿನ ಕೈಗೆ ಮತ್ತೆ ಈ ಡೈವರ್ಟ್ ಮಾಡೋದಕ್ಕೆ ಇನ್ನೊಂದು ಹೊಸ ಪಾರ್ಕ್ ಮಾಡ್ತಾ ಇದ್ದಾರೆ. ಆ ಪಾರ್ಕಲ್ಲಿ ಒಂದು ಟಾಚು ಇಟ್ಟಿದ್ರು ಇವರು ತಂದು, ಏನೋ ಜನನ ಡೈವರ್ಟ್ ಮಾಡೋದು. ರಾತ್ರಿ ರಾತ್ರಿಯಲ್ಲಿ ಅಲ್ಲಿ ತಂದು ಅಲ್ಲೊಂದು ಟಾಚು ಇಟ್ಟು ಅದನ್ನೊಂದು ಜನನ ಡೈವರ್ಟ್ ಮಾಡಿ ಇವರು ಕನ್ಫ್ಯೂಸ್ ಮಾಡಿ ಏನಾದರೂ ಮಾಡಿ ನಾವು ಈ ಜಾಗನ ಕಬಳಿಸ್ಬೇಕು ಅಂತೇಳಿ ಇವರು ಪ್ರಯತ್ನ ಪಟ್ಟಿದ್ದರು.
ಹಾಗೆ ಈ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಇದಕ್ಕೆ ಇತಿಹಾಸವಿದೆ. ಇಲ್ಲಿ ಹುಣಸೆ ಮರಗಳೆಲ್ಲವೂ ಇದೆ. ಆದ್ರೆ ಇದನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಇದನ್ನ ಕಬಳಿಸಲು ಮುಂದಾಗಿದ್ದಾರೆ ಎಂಬಂತ ಗಂಭೀರ ಆರೋಪಗಳು ಕೇಳಿ ಬಂದಿದೆ. ಈಗ ಖುದ್ದು ಸಬ್ ರಿಜಿಸ್ಟ್ರಾರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿರುವುದರಿಂದ ಅವರ ವಿರುದ್ಧ ಯಾವ ರೀತಿಯಾದಂತಹ ಕ್ರಮವನ್ನ ಸರ್ಕಾರಗಳು ಮತ್ತು ಇಲಾಖೆಗಳು ತೆಗೆದುಕೊಳ್ಳೋದಿಕ್ಕೆ ಮುಂದಾಗ್ತಾರೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.